ಏನಪ್ಪ ಇವತ್ತು ನಮ್ಮ ಅತ್ತೆ ಹಾಡೆಲ್ಲ ಬೇರೆ ಜೋರಾಗಿ ಹಾಡು ಹೇಳ್ತಾವ್ರೆ, ಅಡುಗೆ ಮನೆಯಿಂದ ಬೇರೆ ಘಮ ಘಮ ವಾಸನೆ ಬೇರೆ ಬತ್ತೈತೆ. ಇವತ್ತು ಅಡುಗೆ ಮನೆಗೆ ಕುಡ್ಕೊಂಡಿಲ್ಲ ನನ್ನ, ಏನ್ ಮಾಡ್ತಾವ್ರೆ ಅಂತದ್ದು? ಏನ್ ಮಾಡ್ತಾ ಇದೀರಿ ಅತ್ತೆ, ಇಷ್ಟೊಂದು ಘಮ ಘಮ ಅಂತ ವಾಸನೆ ಬತ್ತೈತಲ್ಲ? ಏನು ಮಾಡಿಲ್ಲ ಕಣವ, ನನ್ನ ಮಗಳು ಬರ್ತಾವಳಲ್ಲ, ಅದಕ್ಕೆ ಒಂದು ಸ್ವಲ್ಪ ಕೋಸಂಬರಿ, ಒಂದು ನಾಲ್ಕೇ ನಾಲ್ಕು ಒಬ್ಬಟ್ಟು, ಮತ್ತೆ ಐಕ್ಳು ತಿಂತಾವಲ್ಲ ಸ್ವಲ್ಪ ಅಂತ ಅಂದ್ಬಿಟ್ಟು ಹಂಗೆ ಎರಡು ಉಂಡೆ ಲಾಡು ಎಲ್ಲ ಮಾಡಿಟ್ಟಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಬಾಬಾ ಏನು ಕಲ್ತವಳೆ ನಮ್ಮತ್ತೆ, ನಾನೇನಾದ್ರೂ ಮಾಡ್ಕೊಡಿಯತ್ತೆ ಅಂತ ಅಂದಾಗ ಆಗಲ್ಲ ಅಂತಾರೆ. ಮಗಳು ಬತ್ತಾವಳೆ ಅಂತ ಒಂದೇ ದಿನದಲ್ಲಿ ಎಷ್ಟೆಲ್ಲ ತಿಂಡಿ ಮಾಡಿಟ್ಬಿಟ್ಟವಳೆ. ಅಬ್ಬಬ್ಬಬ್ಬಬ್ಬಬ್ಬ. ಏ ಅದೇನು ಗುಣುಕ್ತಾ ಇದೆಯೇ, ಹೋಗು ಹಿಂದೆ ಸ್ವಲ್ಪ ಪಾತ್ರೆ ಐತೆ ತೊಳೆದ್ಬಿಟ್ಟು ಬರೋಗು. ಹಾ ಸರಿ ಆಯ್ತು. ಅಯ್ಯೋ ಜಾನ್ಕಕ್ಕನ್ ಸೊಸೆ ಹತ್ರ ಒಂದ್ ಸ್ವಲ್ಪ ಸಕ್ಕರೆ ಇಸ್ಕೊಳ್ಳೋಣ ಅಂತ ಬಂದ್ರೆ ಈ ಅಮ್ಮ ನೋಡಿದ್ರೆ ಬಾಗ್ಲಲ್ಲೇ ನಿಂತ್ಕೊಬಿಟ್ಟೈತೆ. ಈ ಅಮ್ಮ ಕೇಳಿದ್ರು ಕೊಡಲ್ಲ, ಪಾಪ ಸೊಸೆ ಕೊಡ್ತಾಳೆ, ಇವಳು ಬಾಗ್ಲಲ್ಲೇ ನಿಂತ್ಕೊಬಿಟ್ಟವಳೆ. ಇವಳ ಮುಂದೆ ಹೆಂಗಪ್ಪ ಕೇಳೋದು ನಾನು? ಹಂಗೆ ಏನಾದ್ರೂ ಮಾತಾಡ್ಸ್ಕೊಂಡೋಗಿ ಕೇಳಿ ನೋಡಿ ಟ್ರೈ ಮಾಡೋಣ. ಅಕ್ಕ ಏನು ಬಾಗ್ಲಲ್ಲಿ ನಿಂತ್ಕೊಬಿಟ್ರಿ, ಯಾರನ್ನೋ ಕಾಯ್ತಾ ಇರಂಗೈತೆ? ಬಾ ಸವಿತಾ, ಯಾರು ಇಲ್ಲ, ನನ್ನ ಮಗಳು ಬರ್ತಾಳೆ ಅಂತ ಕಾಯ್ತಾ ಇದ್ದೆ ಕಣಂತೆ. ಫೋನ್ ಮಾಡಿದ್ಲು ಈಗ ತಾನೇ, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಕಣವ ಅಂತ, ಅದಕ್ಕೆ ಹಂಗೆ ಬಾಗ್ಲಲ್ಲೇ ನಿಂತ್ಕೊಂಡೆ. ಓಹೋ ಹಂಗಾರೆ ಮಗಳು ಬರ್ತಾಳೆ ಅಂತ ತಯಾರಿ ಜೋರು ಅನ್ನಿ. ಹಾ ಜೋರ್ ಮಾಡ್ಲೇಬೇಕಲ್ಲ ಮತ್ತೆ, ಪಾಪ ವರ್ಷಕ್ಕೊಂದ್ಸತಿ ಇಲ್ಲ 6 ತಿಂಗಳಿಗೊಂದ್ಸತಿ ಬರ್ತಾಳೆ ಮಗಳು. ಅತ್ತೆ ಪಾತ್ರೆ ತೊಳ್ದಾಯ್ತು, ಬೇರೆ ಏನಾದ್ರೂ ಕೆಲಸ ಆಯ್ತಾ? ಬೇರೆ ಏನಾದ್ರೂ ಕೆಲಸ ಅಂತೀಯಲ್ಲ, ನನ್ ಮಗಳು ಬರ್ತಾಳೆ ಹಿಂಗೆ ನಿಂತ್ಕೊಂತೀಯಾ? ಓ ಸರಿ ಹೋಯ್ತು, ನಿಮ್ ಮಗಳು ಬರ್ತಾಳೆ ಅಂತ ಇನ್ನೇನ್ ಮಾಡ್ಲಿ, ಕುಣಿಲ್ಲ ಇಲ್ಲ ಹಾಡಾಕೊಂಡು ಡಿಂಚ್ಕ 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 ಅಂತ? ಏ ಮಾತಿನ ಮೇಲೆ ಹೋಗಿ ಸಾಕು, ಒಳಗಡೆ ಏನಾದ್ರು ಕೆಲಸ ಇದ್ರೆ ನೋಡ್ಕೋಗೆ, ನನ್ನ ಮಗಳು ಬರ್ತಾವಳೆ. ಇಲ್ಲಾಂದ್ರೆ ಹೇಳಿ ಯಾವ್ದಾದ್ರು ಪಿ ನಗಾರಿ ಎಲ್ಲ ತರಿಸ್ಬಿಟ್ಟು ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಬಿಡೋಣ, ನಾನು ಆ ಕಡೆ ನೀವು ಈ ಕಡೆ, ಡಿಂಚ್ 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 ಅಂತ ಇಬ್ರು ಡ್ಯಾನ್ಸ್ ಮಾಡೋದಾಯ್ತು ನಿಮ್ಮ ಮಗಳು ಬಂದ್ಮೇಲೆ. ಹೋಗೆ ಸಾಕು ಮಾತಿನ ಮಲ್ಲಿ ಬಿತ್ರಿ, ಹೋಗು ಸಾಕು, ಹಿಂದಗಡೆ ಏನಾದ್ರು ಕೆಲಸ ಇದ್ರೆ ಮಾಡೋಗೋ. ಏನ್ ಸಾವಿತ್ರಿ ಆಂಟಿ ನೀವು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಏನಿಲ್ಲ, ಸ್ವಲ್ಪ ಸಕ್ಕರೆ ಇಸ್ಕೊಂಡ್ ಬರೋಣ ಅಂತ ಬಂದೆ. ಅತ್ತೆ ಸೊಸೆ ಇಲ್ಲೇ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಒಂದ್ ಲೋಟ ಸಕ್ಕರೆ ಕೊಡ್ತೀರಾ? ನಾನು ಸಂಜೆ ನಮ್ಮ ಮನೆಯವ್ರಿಗೆ ಹೇಳಿ ತರಿಸಿದ ತಕ್ಷಣ ತಂದು ಕೊಟ್ಬಿಡ್ತೀನಿ. ಅಯ್ಯೋ ಸಾವಿತ್ರಿ, ಸಕ್ಕರೆ ಕೇಳ್ಕೊಂಡ್ ಬಂದಿದ್ಯಾ? ಅಯ್ಯೋ ಈಗ ತಾನೇ ಆ ಉಂಡೆಗಳೆಲ್ಲಾನು ಮಾಡೋಣ ಅಂತ ಅಂದ್ಬಿಟ್ಟು ಸಕ್ಕರೆ ಎಲ್ಲಾನು ಹಾಕ್ಬಿಟ್ಟೆ. ಈಗ ಟೀ ಮಾಡಕ್ಕೂ ನಮ್ಮನೆ ಸಕ್ಕರೆ ಇಲ್ಲ, ಈಗ ಹೋಗಿ ತರಬೇಕು. ಅಯ್ಯೋ ನಮ್ಮತ್ತೆ ಇದೇನಪ್ಪ ಇಸುಲ್ಲ ಹೇಳ್ತಾಳೆ, ನಿನ್ನೆ ತಾನೇ 2 ಕೆಜಿ ಸಕ್ಕರೆ ತಗೊಬಂದವಳೆ. ಆ ಮೂಲೆ ಮನೆ ರತ್ನ ಮೊನ್ನೆ ಎಣ್ಣೆ ಬೇಕು ಅಕ್ಕ, ಒಂದ್ ಲೋಟ ಎಣ್ಣೆ ಇದ್ರೆ ಕೊಡು ಅಂದ್ಬಿಟ್ಟು ಇಸ್ಕೊಂಡು ಹೋಗಿ ನನ್ನ ಗಂಡ ಬತ್ತಿದಂಗೆ ತಂದ್ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡೋಗ್ಬಿಟ್ಟು ಆಲೆ ಒಂದ್ ವಾರ ಆಗಾಗ ಬಂತು, ಎಣ್ಣೆನೂ ಇಲ್ಲ ಅವಳು ಇಲ್ಲ, ಮರಗಿತ್ತಿ. ಇವಳು ಯಾಕೋ ನನಗೆ ಹೇಳ್ತಾ ಇರಂಗೈತಲ್ಲ, ಮೊನ್ನೆ ನಾನೇ ಎಣ್ಣೆ ಇಸ್ಕೊಂಡು ಹೋಗಿದ್ದು, ನಾನೇ ತಂದ್ಕೊಡ್ತೀನಿ ಅಂದ್ಬಿಟ್ಟು ಇನ್ನೂ ತಂದ್ಕೊಟ್ಟಿಲ್ಲ, ಯಾಕೋ ನನಗೆ ಹೇಳ್ತಾ ಇರಂಗೈತಲ್ಲಪ್ಪ. ಅಯ್ಯೋ ಬಿಡಕ್ಕ, ಕೊಡ್ತಾರಂತೆ, ಅಕ್ಕಪಕ್ಕದ ಮನೆಯವ್ರಂದ್ರು ಅಷ್ಟಾರು ಇರಬಾರ್ದಾ? ಅವ್ರಿಗೆ ಬೇಕಾದಾಗ ನೀನ್ ಕೊಡೋದು, ನಿನಗೆ ಬೇಕಾದಾಗ ಅವ್ರು ಕೊಡೋದು, ಇದೆಲ್ಲ ಇರಬೇಕು ಅಕ್ಕಪಕ್ಕ ಅಂದ್ಮೇಲೆ. ಹಾ ಹಂಗ ಅವ್ರು ಕೇಳ್ದಂಗೆಲ್ಲ ಕೊಟ್ಕೊಂತ ಹೋದ್ರೆ ನಮ್ಮ ಮನೆನೇ ಗುಡ್ಸಿ ಗುಂಡ ಅಂತ ಮಾಡ್ಬಿಡ್ತಾರೆ ಅಷ್ಟೇ. ಬರ್ತಾ ಇದ್ದಾಳೆ ನನ್ ಮಗಳು.
ಇನ್ನು ಇವಳು ಹಿಡಿಯಕ್ಕಾಗಲ್ಲ ಮಗಳು ಬಂದ್ಬಿಟ್ರೆ. ಈಗ ಬಂದೆ ಮಗ. ಹಾ ಕಣವ, ಈಗ ಬಂದೆ ಮಗ. ಇದೇನೆ ಮಗ ಇಷ್ಟೊಂದು ಸಣ್ಣಕ್ಕಾಗಿ ಇಷ್ಟೊಂದು ಕರ್ಗಾಗ್ಬಿಟ್ಟಿದಿ? ಅಯ್ಯೋ ಅಯ್ಯೋಯ್ಯೋ, ಏನ್ ಇವ್ರ ಮಗಳು ಬೆಳ್ಳ ಹೊಳಿತಾ ಇದ್ಲು, ಏನ್ ಏನ್ ಸಣ್ಣ ಆಗ್ಬಿಟ್ಟವಳಪ್ಪ, ಇನ್ನೂ ಒಂದ್ ರೌಂಡ್ ಜಾಸ್ತಿನೇ ಆಗೋಳೆ. ಏನ್ ನಾಟಕ ಆಡ್ತಾಳೋ ನಮ್ಮತ್ತೆ. ಅಯ್ಯೋ ಕೆಲಸ ಜಾಸ್ತಿ ಕಣವ, ಹೊಲದಲ್ಲಿ ಮನೇಲೆಲ್ಲ ಮಾಡ್ಬೇಕಾ, ಕೆಲಸ ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಸಣ್ಣನೂ ಅದೇ ಹೊಲ್ದಾಗ ಹೋಯ್ತೀನಲ್ಲ, ಬಿಸಿಲಿಗೆ ಕಪ್ಪು ಆಗ್ಬಿಟ್ಟೆ. ಸರಿ ಕಣಕ್ಕ, ನಾನು ಇನ್ ಬರ್ತೀನಿ ಮತ್ತೆ. ನಿನ್ ಚಕ್ರ ಇಲ್ಲ ಅಂದಲ್ಲ, ಇನ್ನೇನ್ ಮಾಡ್ಲಿ, ಬರ್ತೀನಿ. ಹಾ ಹಾ, ಹೋಗ್ಬಾ ಹೋಗ್ಬಾ. ನಿನ್ ಮಕ್ಳು ಗಂಡ ಎಲ್ಲ ಎಲ್ಲವಾ? ಅಯ್ಯೋ ಅವರೆಲ್ಲ ಬೈಕಲ್ಲಿ ಬರ್ತಾವ್ರೆ ಕಣವ. ನನ್ನ ಬಸ್ ಹತ್ತಿಸಿದ್ರು ಹೆಂಗೋ ನೀನು ಬಸ್ ಫ್ರೀ ಅಲ್ವಾ, ಹತ್ತು ಬಸ್ನ, ನಾವು ಬೈಕಲ್ಲಿ ಬರ್ತೀವಿ ಮೂರು ಜನ, ನಾಲ್ಕು ಜನ ಹೋಗಕ್ ಆಗೋದಿಲ್ಲ ಅಂದ್ಬಿಟ್ಟು ನಾನು ಬಸ್ ಹತ್ತಿಸಿದ್ರು. ನಾನು ಬಸ್ಸಲ್ಲಿ ಬಂದೆ, ಅವ್ರು ಬೈಕಲ್ಲಿ ಬರ್ತಾವ್ರೆ. ಇನ್ನೇನು ಎಮ್ಮೆ ಊದ್ಕೊಂಡಂಗೆ ಊದ್ಕೊಂಡ್ರೆ ಬೈಕು ಸಾಕಾಗಲ್ಲ, ಕಾರು ಸಾಕಾಗಲ್ಲ, ಬಸ್ಸು ಸಾಕಾಗಲ್ಲ. ಇವಳಿಗೆ ಏನಿದ್ರು ಟೆಂಪೋ ತರಬೇಕಷ್ಟೇ ಇನ್ಮೇಲಿಂದ. ಈಗ ಬಂದ್ರ ಅದಕ್ಕೆ? ಹಾ ಈಗ ಬಂದೆ ಕಣವ ಪವಿ. ಮಕ ಏನ್ ನೋಡ್ತಾ ನಿಂತಿದ್ಯೇ? ಹೋಗು ಒಳಗಡೆ, ಏನಾದ್ರು ಕೆಲಸ ಮಾಡು ನಡಿ. ಇನ್ ಬಂದಾಯ್ತು, ನೋಡಾಯ್ತು, ಮಾತಾಡ್ಸಾಯ್ತು ತಾನೇ, ನಡಿ. ಹಿಂದಗಡೆ ಸ್ವಲ್ಪ ಕೆಲಸ ಇದ್ರೆ ಕಸ ಗುಡಿಸ್ಬೇಕು, ಹೋಗಿ ಗುಡ್ಸ್ ನಡಿ. ಆಡಾಡು, ಎಷ್ಟು ಆಡ್ತಿ ಆಡು, ಮಗಳೋಗೋ ತನಕ ನೀನ್ ಹಿಡಿಯಕ್ಕಾಗಲ್ಲ, ಆಡು. ಓ ಬಂದ್ರಲ್ಲ ಐಕ್ಳುನುವೆ. ಅಜ್ಜಿ ಬೊವ್ವ ಮಗಳೇ, ಬೊವ್ವ. ಅಣ್ಣ ಇಲ್ಲವಾ? ಅಮ್ಮ ಅವ್ನ್ ಬರ್ತಾವನೆ ಅಪ್ಪನ್ ಜೊತೆ, ನಾನು ಓಡೋಡ್ ಬಂದ್ಬಿಟ್ಟೆ. ಅಯ್ಯೋ ನನ್ ಮುದ್ದು ಮಗಳೇ, ಬೊವ್ವ. ಅಜ್ಜಿ ಬಂದೆ ನಾನು. ಹೋಗವ, ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಬಟ್ಟೆ ಬಿಚ್ಚಾಕ್ಬಿಟ್ಟು ಅಡಿಗೆ ಮನೇಲಿ ನಿನ್ಗೆ ಅಂತ ಲಡ್ಡು ಉಂಡೆ ಎಲ್ಲ ಮಾಡಿಟ್ಟಿದ್ದೀನಿ, ಹೋಗ್ತೀನಿ ನಡಿಯವ. ಉಂಡೆನಾ? ನಂಗೆ ತುಂಬಾ ಇಷ್ಟ, ಹೋಗ್ತೀನಜ್ಜಿ. ನೀವಿಬ್ರು ಮಾತಾಡಾದ್ಮೇಲೆ ನಾನು ಹೋಗ್ತೀನಿ. ಯಾಕವ್ವ ಹೋಗ್ತೀನಿ ಹೋಗು ಈಗ್ಲೇ. ನಮ್ಮ ಅಜ್ಜಿ ಹೇಳ್ ಕಳ್ಸೈತೆ, ನಿಮ್ಮಮ್ಮ ಮತ್ತೆ ನಿಮ್ಮ ಅಜ್ಜಿ ಏನೇನ್ ಮಾತಾಡ್ಕೋತಾರೆ ಅದೆಲ್ಲ ನಂಗೆ ಕೇಳ್ಕೊ ಬಂದು ಹೇಳ್ಬೇಕು ಅಂತ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊತೀನಿ, ನೀವಿಬ್ರು ಏನ್ ಮಾತಾಡ್ತೀರಿ ಅದನ್ನ ಕೇಳ್ಕೊಂಡೋಗಿ ನಮ್ಮ ಅಜ್ಜಿಗೆ ಹೇಳ್ಬೇಕು ಅದಕ್ಕೆ. ಅಯ್ಯೋ ಬಾಯ್ ಮುಣ್ಣಾಕ, ಅಯ್ಯೋ ಹಂಗ್ ಮಾಡ್ಬಾರ್ದು ಕಣವ್ವ. ನಿಮ್ಮ ಅಜ್ಜಿ ಏನ್ ಹಂಗೆ ಹೇಳ್ಕೊಟ್ರೆ ಹಂಗೆಲ್ಲ ಮಾಡಬಾರ್ದು. ನಿಮ್ಮ ಅಜ್ಜಿ ಏನಾದ್ರೂ ಮಾತಾಡ್ಕೊತಿರ್ತಾಳಲ್ಲ ನಮ್ಮ ಬಗ್ಗೆ, ಅದನ್ನ ಮಾತ್ರ ನೀನ್ ತಂದು ನಮ್ಮ ಹತ್ರ ಹೇಳ್ಬೇಕು. ನಾನು ಅಮ್ಮ ಮಾತಾಡಿದ್ನ ಯಾವತ್ತೂ ನಿಮ್ಮ ಅಜ್ಜಿಗೆ ಹೇಳ್ಬಾರ್ದು ಆಯ್ತಾ? ನೀನು ನಿಮ್ಮ ಅಜ್ಜಿ ಮಾತಾಡಿದ್ನ ಮಾತ್ರ ನನ್ನ ಹತ್ರ ಹೇಳ್ಬೇಕು, ಆಗ ಮಾತ್ರ ನಾನು ನಿಂಗೆ ದುಡ್ಡು ಕೊಡೋದು, ತಿಂಡಿ ತಕೊಡೋದು, ಉಂಡೆ ಮಾಡ್ಕೊಡೋದು ಮಾಡ್ತೀನಿ. ನೀನೇನಾದ್ರೂ ನಾನು ಅಮ್ಮ ಮಾತಾಡಿದ ತಗೊಂಡೋಗಿ ನಿಮ್ಮ ಅಜ್ಜಿಗೆ ಹೇಳಿದ್ರೆ ನಾನು ನಿನ್ ಯಾವತ್ತೂ ನಿಂಗೆ ದುಡ್ಡು ಕೊಡಲ್ಲ, ಉಂಡೆನೂ ಮಾಡ್ಕೊಡಲ್ಲ. ಓ ಹಂಗ್ ಮಾತ್ರ ಮಾಡ್ಬೇಡ ಅಜ್ಜಿ, ನಂಗೆ ಉಂಡೆ ಬೇಕು ಮತ್ತೆ ಕುರ್ಕುರೆ ಎಲ್ಲ ತಗೊಳಕ್ ದುಡ್ಡು ಬೇಕು ಆಯ್ತಾ? ನಾನು ನೀವಿಬ್ರು ಮಾತಾಡಿದ್ದು ಏನು ನಮ್ಮ ಅಜ್ಜಿ ಹತ್ರ ಹೇಳಲ್ಲ ಆಯ್ತಾ? ಅಯ್ಯೋ ನನ್ ಕಂದ ಮಗಳೇ, ಸರಿ ಹೋಗು ಈಗ, ಹೋಗಿ ಅಡ್ಗೆ ಮನೆಗೆ ಹೋಗಿ ಉಂಡೆ ತಿನ್ನೋಗು. ಅಜ್ಜಿ, ಉಂಡೆ, ಉಂಡೆ, ಉಂಡೆ. ನಡಿ ಮಗ, ಒಳಗ್ ನಡಿ, ಕೈ ಕಾಲು ತೊಳಿ ನಡಿ. ಹಾ ಕಣವ, ನಮ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.